ಶಬರಿಮಲೆ ಯಾತ್ರಿಕರಿಗೆ ವಿಶೇಷ ಸೂಚನೆಯನ್ನ ನೀಡಿರುವಂತದ್ದು. ಈ ಕುರಿತಾದಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಶಬರಿಮಲೆ ಯಾತ್ರಿಕರಿಗೆ ವಿಶೇಷ ಸೂಚನೆ, ಮಕರ ಜ್ಯೋತಿಯ ದರ್ಶನ ಪಡೆಯಲು ಭಕ್ತರ ದಂಡು. ಅಕ್ರಮವಾಗಿ ಅರಣ್ಯದಲ್ಲಿ ತಂಗುವವರ ವಿರುದ್ಧ ಕಠಿಣ ಕ್ರಮಕ್ಕಾಗಿ ಈಗ ಅರಣ್ಯ ಇಲಾಖೆ ಸಜ್ಜಾಗಿದೆ. ಮುಂದಿನ ದಿನಗಳಲ್ಲಿ ವೀಕ್ಷಣೆ ನಡೆಸಲಿದೆ ಅರಣ್ಯ ಇಲಾಖೆ. ಹೋಟೆಲ್ಗಳ ತ್ಯಾಜ್ಯವನ್ನ ಅರಣ್ಯದಲ್ಲಿ ಇಡದಂತೆ ಸೂಚನೆ ಕೂಡ ನೀಡಲಾಗಿದೆ. ಮಕರ ಜ್ಯೋತಿಯ ದರ್ಶನಕ್ಕಾಗಿ ಬಂದಂತಹ ಭಕ್ತಾದಿಗಳು ಕಾಡುಗಳಲ್ಲೇ ವಾಸವಾಗಿರ್ತಾರೆ. ಹೀಗಾಗಿ ಈಗ ಅರಣ್ಯ ಇಲಾಖೆ ಸೂಚನೆಯನ್ನ ನೀಡಿರುವಂತದ್ದು. ಸರಿಯಾದ ಮಾರ್ಗಗಳ ಮೂಲಕ ಶಬರಿಮಲೆ ತಲುಪುವಂತೆ ಸೂಚನೆಯನ್ನ ನೀಡಿದೆ ಅರಣ್ಯ ಇಲಾಖೆ ಭಕ್ತಾದಿಗಳಿಗೆ. ಶಬರಿಮಲೆ ಯಾತ್ರಿಕರಿಗೆ ವಿಶೇಷ ಸೂಚನೆಯನ್ನ ನೀಡಿರುವಂತದ್ದು ಅರಣ್ಯ ಇಲಾಖೆಯಿಂದ. ಮಕರ ಜ್ಯೋತಿಯ ದರ್ಶನ ಪಡೆಯಲು ಭಕ್ತರ ದಂಡೆ ಹರಿದು ಬರ್ತಾ ಇದೆ. ಪ್ರತಿ ವರ್ಷ ಕೂಡ ಇದೇ ರೀತಿಯಾಗಿ ಬರ್ತಾ ಇದ್ದಂತಹ ಭಕ್ತರ ದಂಡು ಮಕರ ಜ್ಯೋತಿಯನ್ನ ನೋಡೋಕ್ಕಾಗಿ ಅಕ್ರಮವಾಗಿ ಅರಣ್ಯದಲ್ಲಿ ತಂಗುವವರ ವಿರುದ್ಧ ಈಗ ಕಠಿಣ ಕ್ರಮಕ್ಕಾಗಿ ಅರಣ್ಯ ಇಲಾಖೆ ಸಜ್ಜಾಗಿರುವಂತದ್ದು. ಈ ಹಿಂದೆ ಕೂಡ ಇದೇ ರೀತಿ ಆಯ್ತು. ಮುಂದಿನ ದಿನಗಳಲ್ಲಿ ಈ ರೀತಿಯಾಗಿ ವೀಕ್ಷಣೆಗೆ ಬಂದವರ ವಿರುದ್ಧ ಅರಣ್ಯ ಇಲಾಖೆ ಕ್ರಮ ತೆಗೆದುಕೊಳ್ಳುತ್ತೆ. ಹೋಟೆಲ್ಗಳ ತ್ಯಾಜ್ಯವನ್ನ ಅರಣ್ಯದಲ್ಲಿ ಇಡದಂತೆ ಸೂಚನೆ ಕೂಡ ನೀಡಲಾಗಿದೆ. ಸರಿಯಾದ ಮಾರ್ಗಗಳ ಮೂಲಕ ಶಬರಿಮಲೆ ತಲುಪುವಂತೆ ಸೂಚನೆ ನೀಡಲಾಗಿದೆ ಅರಣ್ಯ ಇಲಾಖೆಯಿಂದ. ಶಬರಿಮಲೆ ಯಾತ್ರಿಕರಿಗೆ ಈಗ ವಿಶೇಷ ಸೂಚನೆಯನ್ನ ನೀಡಿರುವಂತದ್ದು. ಮಕರ ಜ್ಯೋತಿಯ ದರ್ಶನಕ್ಕಾಗಿ ಬಂದಂತಹ ಭಕ್ತಾದಿಗಳು ಕಾಡಿನಲ್ಲೇ ವಾಸ್ತವ್ಯವನ್ನ ಹೂಡ್ತಾ ಇದ್ರು. ಹಾಗಾಗಿ ಈಗ ಮಕರ ಜ್ಯೋತಿಯ ದರ್ಶನ ಪಡೆಯಲು ಭಕ್ತರು ಕಾಡಿನೊಳಗೆ ಟೆಂಟ್ಗಳನ್ನ ಹಾಕೊಂಡು ದಿನಗಟ್ಲೆ ತಂಗ್ತಾ ಇದ್ರು. ಹಲವು ವರ್ಷಗಳಿಂದ ಕೂಡ ಇದು ಕಂಡು ಬಂದಿದೆ. ಯಾವುದೇ ಸಂದರ್ಭದಲ್ಲೂ ಭಕ್ತರ ಮೇಲೆ ಇಂತಹ ಧೋರಣೆ ಏರ್ಬಾರದು. ಮುಂದಿನ ದಿನಗಳಲ್ಲಿ ಅರಣ್ಯ ಇಲಾಖೆಯಿಂದ ವೀಕ್ಷಣೆ ನಡೆಸಲಾಗ್ತಾ ಇದೆ. ಅರಣ್ಯದೊಳಗೆ ಅಕ್ರಮವಾಗಿ ತಂಗುವವರ ವಿರುದ್ಧ ಕಠಿಣ ಕ್ರಮಕ್ಕಾಗಿ ಕೈಗೊಳ್ಳಲಾಗ್ತಾ ಇದೆ. ಈ ಕುರಿತಾಗಿ ಎಸ್ ಈಗ ಅರಣ್ಯ ಇಲಾಖೆ ಈ ಕುರಿತಾಗಿ ಕ್ರಮವನ್ನ ಕ್ರಮಕ್ಕೆ ಮುಂದಾಗಿರುವಂತದ್ದು.
ഓ, ശക്തി എടുത്താ വിളിക്കുന്നത്. ശരണയ്യപ്പോ ശരണയ്യ.
ಓ, ಸರ್ವಶಕ್ತಿ ಇರ್ತಾವ.
ಎಸ್, ಮಕರ ಜ್ಯೋತಿಯ ದರ್ಶನ ಪಡೆಯಲು ಭಕ್ತರು ಕಾಡಿನೊಳಗೆ ಟೆಂಟ್ ಹಾಕೊಂಡು ದಿನಗಟ್ಲೆ ತಂಗುವುದನ್ನ ಈಗ ವಿರೋಧಿಸಿ ಅರಣ್ಯ ಇಲಾಖೆ ಕ್ರಮಕ್ಕೆ ಮುಂದಾಗಿದೆ.
ಶರಣಯ್ಯಪ್ಪೋ.
ಈ ಕುರಿತಾಗಿ ಮತ್ತಷ್ಟು ಮಾಹಿತಿಯನ್ನ ನೀಡಲು ನ್ಯೂಸ್ ಡೆಸ್ಕ್ ಇಂದ ಪ್ರಭಾಕರ್ ನನ್ನೊಟ್ಟಿಗಿದ್ದಾರೆ. ಸೊ ಪ್ರಭಾಕರ್, ಏನಿದು ಆ ಅರಣ್ಯ ಇಲಾಖೆ ಕ್ರಮ ಕೈಗೊಂಡಿದೆ?
ನೋಡಿ, ಶಬರಿಮಲೆಗೆ ತೆರಳುವ ಆ ಸ್ಥಳದಲ್ಲಿ ಆ ತುಂಬಾ ಒಂದು ಜನಸಂದಣಿ, ಭಕ್ತರ ಸಾಗರ ಹರಿದು ಹೋಗ್ತಾ ಇರ್ತದೆ, ನೂಕು ನುಗ್ಲಾಗುತ್ತೆ, ಪಾದಯಾತ್ರೆ ಮಾಡ್ಕೊಂಡು ಹೋಗ್ಬೇಕು, ಎಲ್ಲೂ ತಂಗಬಾರದು ಅಂತ ಇವರು ಆದೇಶವನ್ನು ಹೊರಡಿಸಿದ್ದಾರೆ. ಆದ್ರೆ ಈ ಭಕ್ತರು ಆ ಕಡೆ ತೆರಳಬೇಕಾದ್ರೆ ಕೆಲವೊಮ್ಮೆ ಆ ರಸ್ತೆಯಲ್ಲಿ ಇವರಿಗೆ ಆರೋಗ್ಯ ಕೆಲವರಿಗೆ ಸಮಸ್ಯೆ ಇರುತ್ತೆ, ಸುಸ್ತಾಗಿರ್ತದೆ. ಆಗ ಅವ್ರು ಎಲ್ಲಿ ತಂಗಬೇಕು? ನೀವು ಎಲ್ಲೂ ಟೆಂಟ್ ಹಾಕ್ಬೇಡಿ, ತಂಗಬೇಡಿ, ಅಥವಾ ಅಲ್ಲಿ ಪ್ರಾಣಿಗಳಿಂದ ನಿಮ್ಗೆ ತೊಂದರೆ ಆಗ್ಬೋದು ಅನ್ನೋ ಒಂದು ಉದ್ದೇಶವನ್ನ ಅರಣ್ಯ ಇಲಾಖೆ ಇಟ್ಟಿದ್ರೆ ಅದು ಸೂಕ್ತವಾದ ಒಂದು ಒಂದು ಆದೇಶ ಮತ್ತು ಅದಕ್ಕೆ ನಾವು ಭಕ್ತರು ಬೆಂಬಲ ಕೊಡ್ತಾರೆ. ಆದ್ರೆ ಈ ಭಕ್ತರಿಗೆ ಎಲ್ಲಾದ್ರೂ ಸುಸ್ತಾದಾಗ, ಆ ರಸ್ತೆಯಲ್ಲಿ ಹೋದಾಗ ವಯೋವೃದ್ಧರು ಮತ್ತೆ ಮಾಳಿ ಮಾಳಿಗಪುರಂ ಮಾಳಿಗಪುರಂ ಅಂದ್ರೆ ಮಹಿಳಾ ಸ್ವಾಮಿಗಳು, ಮಹಿಳಾ ಸ್ವಾಮಿಗಳು ಐವತ್ತು ವರ್ಷ ನಂತರ ಮಹಿಳಾ ಸ್ವಾಮಿಗಳಲ್ಲಿ ತೆರಳುತ್ತಾ ಇರ್ತಾರೆ, ಅದಕ್ಕೆ ಮಾಳಿಗಪುರಂ ಅಂತ ಹೇಳ್ತಾರೆ. ಅಲ್ಲಿ ಅವ್ರಿಗೊಂದು ಸೂಕ್ತವಾದಂತಹ ಶೌಚಾಲಯದ ವ್ಯವಸ್ಥೆ ಇರಬೇಕು. ಸುಸ್ತಾದಾಗ ಎಲ್ಲಾದ್ರೂ ಒಂಚೂರು ತಂಗಬೇಕು ಅಂತ ಆದಾಗ ಅಲ್ಲಿ ಒಂದೆರಡು ಪೊಲೀಸರನ್ನು ನಿಯೋಜಿಸಿ ಒಂದು ಶೆಲ್ಟರ್ ತರ ಕಟ್ಟಿ ಒಂದು ವ್ಯವಸ್ಥೆಯನ್ನ ಮಾಡದೇ ಇರೋದು ದೊಡ್ಡ ದುರ್ದೈವದ ಸಂಗತಿ. ಅರಣ್ಯ ಇಲಾಖೆ ಮಾಡುತ್ತೆ. ಅದ ಶಬರಿಮಲೆಯ ದೇವಸ್ವಂ ಬೋರ್ಡ್ ಅಂತ, ತಿರುವಾಂಕೂರ್ ದೇವಸ್ವಂ ಬೋರ್ಡ್ ಅಂತ ಹೇಳ್ತಾರೆ ಅದಕ್ಕೆ. ಆ ದೇವಸ್ವಂ ಬೋರ್ಡ್ ಯಾವ ರೀತಿಯ ಭಕ್ತರಿಗೆ ಒಂದು ಸಂರಕ್ಷಣೆ ಮತ್ತೆ ಅವ್ರಿಗೆ ಬೇಕಾದಂತ ಸೌಕರ್ಯವನ್ನು ಯಾಕೆ ಒದಗಿಸಿಕೊಡ್ತಾ ಇಲ್ಲ? ತುಂಬಾ ಪುಟ್ಟ ಮಕ್ಕಳು ಕೂಡ ತೆರಳುತ್ತಾರೆ, ಕಾಲ್ನಡಿ ಪಾದಯಾತ್ರೆ ಮಾಡ್ತಾರೆ. ಅವರಿಗೆ ಬೇಕಾದಂತ ಒಂದು ಸೌಕರ್ಯಗಳನ್ನ, ಮೂಲ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕಾಗಿರೋ ದೇವಸ್ವಂ ಬೋರ್ಡ್ನ ಒಂದು ಕರ್ತವ್ಯ ಅಲ್ವಾ ಅಂತ ಅನಿಸ್ತಾ ಇದೆ ಇವಾಗ. ತುಂಬಾ ವ್ಯಕ್ತಿ ಸ್ವಾಮಿಗಳು ಕೂಡ, ಮಹಿಳಾ ಸ್ವಾಮಿ ಇರ್ಬೋದು ಅಥವಾ ಪುರುಷ ಸ್ವಾಮಿಗಳು ಇರ್ಬೋದು, ಅವ್ರಿಗೆಲ್ಲ ಸುಸ್ತಾದಾಗ ಒಂಚೂರು ವಿರಾಮವನ್ನ ಪಡೆಯೋದಕ್ಕೆ ಒಂದು ಸ್ಥಳಾವಕಾಶ ಇಲ್ಲ ಅಂದ್ರೆ ಅವ್ರು ಎಲ್ಲಿ ಒಂದಿಷ್ಟು ಆರಾಮ ವಿರಾಮವನ್ನ ಹೆಂಗ್ ಮಾಡ್ತಾರೆ ಅವರು?
ಎಸ್, ಯಾಕೆ ಅರಣ್ಯ ಇಲಾಖೆ ಈ ರೀತಿಯಾದಂತಹ ಕ್ರಮಕ್ಕೆ ಮುಂದಾಗಿರುವಂತದ್ದು?
ಮುಂದಾಗಿರುವಂತಂದ್ರೆ ಬಹುಶಃ ಅವರು ಎರಡು ವಿಚಾರಗಳು ಇರ್ಬೋದು. ಒಂದು ಏನು ಅಂದ್ರೆ, ಆ ಇಲ್ಲಿ ಅರಣ್ಯದಲ್ಲಿ ಪ್ರಾಣಿಗಳು ಬರ್ತದೆ, ಅದಕ್ಕೆ ಹೀಗೆ ಆ ನೀವು ಮಾಡಬಾರ್ದು, ಈ ಅಲ್ಲಿ ಇರಬಾರ್ದು ಅಂತ ಒಂದು ಉದ್ದೇಶ ಇರ್ಬೋದು. ಅಂತ ಉದ್ದೇಶ ಇದ್ರೆ ಒಳ್ಳೇದೆ. ಆದರೆ ಅಲ್ಲಿ ಬರುವಂತಹ ತುಂಬಾ ಸ್ವಾಮಿಗಳು ಬರ್ತಾ ಇದ್ದಂಗೆ ತುಂಬಾ ಲಕ್ಷಗಟ್ಟಲೆ ಸ್ವಾಮಿ, ಸಾವಿರಾರು ಸ್ವಾಮಿಗಳು ತೆರಳುತ್ತಾ ಇರ್ತಾರೆ ಶಬರಿಮಲೆಗೆ. ಆಗ ಅವ್ರಿಗೆ ವಿರಾಮ ಮಾಡೋದಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಿ ಕೊಡದೆ ಇವರು ಹೀಗೆ ಮಾಡೋದು ತಪ್ಪಲ್ವಾ? ಅದು ಶಬರಿಮಲೆಗೆ ಬರುವ ಭಕ್ತರಿಂದ ಕೋಟ್ಯಾನು ಕೋಟ್ಯಾನು ಗಟ್ಟಲೆ ಆದಾಯ ಬರ್ತಾ ಇದೆ.
ಆದಾಯ ಬರ್ತಾ ಇದೆ. ಇವರು ಮೂಲ ಸೌಕರ್ಯವನ್ನು ಒದಗಿಸೋದೇ ಇಲ್ಲ. ಅಲ್ಲದೆ ಅಲ್ಲಿ ಇರುವಂತಹ ಶಬರಿಮಲೆಯಲ್ಲಿ ಇರುವಂತಹ ಕೆಲವು ವಸತಿ ಗೃಹಗಳಲ್ಲಿ ಕೂಡ ಈ ಹಿಂದೆ ಸಾವಿರದ ಮುನ್ನೂರು ರೂಪಾಯಿ ಬಾಡಿಗೆಯನ್ನ ಕೊಡ್ಬೇಕು ಅಂದ್ರೆ ಆರ್ನೂರ ಐವತ್ತು ರೂಪಾಯಿ ಬಾಡಿಗೆ, ಆರ್ನೂರ ಐವತ್ತು ರೂಪಾಯಿ ಅವರಿಗೆ ಮುಂಗಡ ಪಾವತಿ ಅಂತ. ಆ ಆರ್ನೂರ ಐವತ್ತು ರೂಪಾಯಿಯನ್ನ ಕಳೆದು ಉಳಿದಂತ ಆರ್ನೂರು ರೂಪಾಯಿಗಳನ್ನ ಎಷ್ಟೋ ಕೋಟಿ ರೂಪಾಯಿಗಳನ್ನ ನಮ್ಮ ಭಾರತದಿಂದ ಬರುವಂತಹ ಅನ್ಯ ರಾಜ್ಯಗಳಿಂದ ಬರುವಂತ ಕೊಡ್ತಾ ಇದೆ.
ಅಲ್ಲ, ಈ ಹಿಂದಿನ ವರ್ಷಗಳಲ್ಲೂ ಕೂಡ ಅಲ್ಲಿ ಬಂದಂತಹ ಭಕ್ತಾದಿಗಳು ಮಕರ ಜ್ಯೋತಿಯನ್ನ ದರ್ಶನ ಪಡೆಯಲು ಬಂದಂತಹ ಭಕ್ತಾದಿಗಳು ಅಲ್ಲಿ ಕಾಡಿನಲ್ಲೇ ಕೂಡ ವಾಸ್ತವ್ಯವನ್ನ ಹೂಡ್ತಾ ಇದ್ರು ಅಲ್ವಾ?
ಕೆಲವರು ಸುಸ್ತಾದಾಗ ಕೆಲವೊಂದು ಟಾರ್ಪಾಲ್ನ ತಗೊಂಡು ಹೋಗಿ ಕೆಲವೊಮ್ಮೆ ಅಲ್ಲಿ ಒಂದು ವಿರ ಆರಾಮವನ್ನ ತಗೋತಾರೆ, ಕಾಲ್ನಡಿಗೆಯಲ್ಲಿ ಸುಸ್ತಾಗಿರ್ತದೆ. ಅಲ್ಲಿ ಅರಣ್ಯದ ಒಳಗಡೆ ಅಲ್ಲ ಅದು, ಅದು ಖಂಡಿತ ಅರಣ್ಯದ ಒಳಗಡೆ ಅಲ್ಲ. ಆ ಪಾದ ನಡೆಯುವಂತಹ ರಸ್ತೆಯ ಬದಿಗಳಲ್ಲಿ ಟೆಂಟ್ ಹಾಕ್ತಾರೆ. ರಸ್ತೆ ಅರಣ್ಯದಲ್ಲಿ ಯಾರು ಪ್ರವೇಶ ಮಾಡೋದಿಲ್ಲ. ಯಾಕೆಂದ್ರೆ ಅರಣ್ಯದ ಒಳಗಡೆ ಪ್ರಾಣಿಗಳಿರೋದು ಅಂತ ಎಲ್ರಿಗೂ ಗೊತ್ತು. ಆನೆ ಇದೆ, ಹುಲಿ ಇದೆ, ಇದೆ ಇರೋದ್ರಿಂದ ಯಾರು ಅದ್ರ ಒಳಗಡೆ ಪ್ರವೇಶ ಮಾಡೋದಿಲ್ಲ. ಅವರು ಕೂಡ ತಮ್ಮ ಜೀವದ ಮೇಲೆ ಭಯ ಇಲ್ವಾ? ಸಾವಿರಾರು ಸಾವಿರಾರು ಮಂದಿ ಹೋಗ್ತಾ ಇರ್ಬೇಕಾದ್ರೆ ಈಗ ನೋಡಿ, ಪುಟ್ಟ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ. ಹತ್ತು ವರ್ಷದ ಒಳಗಡೆ ಇರುವಂತ ಹೆಣ್ಣು ಮಕ್ಕಳನ್ನು, ಹತ್ತು ವರ್ಷದ ಮೇಲ್ಪಟ್ಟಲ್ಲಿ ಹೋಗ್ಬಾರ್ದು. ಆ ಪುಟ್ಟ ಮಕ್ಕಳಿಗೆ ಒಂಚೂರು ಸುಸ್ತಾಗಿದೆ ಅಂದಾಗ ಅವರು ಏನ್ ಮಾಡ್ತಾರೆ? ಆ ಮಗು ಮಗುನ ಸ್ವಲ್ಪ ಹೊತ್ತು ಆರಾಮ ಮಾಡ್ಬೇಕು, ಸ್ವಲ್ಪ ಸುಸ್ತಾಗಿದೆ ಅಂತ ಕಂಡಾಗ ಅದಕ್ಕೊಂದು ಆ ವಿರಾಮವನ್ನ ಕೊಡೋದಕ್ಕೆ ಅವ್ರಿಗೊಂದು ದಣಿವನ್ನ ಆರಿಸ್ಕೊಳಕ್ಕೆ ಒಂದು ಆ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕಲ್ವಾ? ಯಾವ ವ್ಯವಸ್ಥೆಯನ್ನು ನೀವು ಮಾಡಿಕೊಡದೆ ನೀವು ಅಲ್ಲಿ ಇರಬೇಡಿ, ರಸ್ತೆ ಬದಿಯಲ್ಲಿ ಕುತ್ಕೋಬಾರ್ದು ಅಂತ ಹೇಳಿದ್ರೆ ಹೇಗೆ? ಮತ್ತೆ ಇನ್ನು ಕೆಲವು ವಿಚಾರಗಳನ್ನ ಕೂಡ ಹೇಳಿದ್ರೆ, ಪಂಪಾ ನದಿಯಲ್ಲಿ ನೀವು ಸ್ನಾನ ಮಾಡುವಾಗ ಅಲ್ಲಿ ಅಶುದ್ಧ ಮಾಡಬಾರದು, ಅದೆಲ್ಲ ಸಮಂಜಸವಾದ ವಿಚಾರ. ಯಾಕಂದ್ರೆ ನೀವು ಬಟ್ಟೆಯನ್ನ ಅಲ್ಲಿ ಬಿಡಬಾರದು, ನೀವು ಬೇರೆ ಏನೋ ಅಲ್ಲಿ ಈ ತರ ಒಂದು ವ್ಯವಸ್ಥೆನ ಒಂದು ಕೊಳಕಾದಂತ ವಿಚಾರವನ್ನ ಮಾಡ್ಕೋಬಾರದು, ಬಟ್ಟೆಯನ್ನ ತೇಲಿ ಬಿಡಬಾರ್ದು, ಇದೆಲ್ಲ ದೇವಸ್ವಂ ಬೋರ್ಡ್ ಅವರು ಸರ್ಕಾರ ಮಾಡುವಂತ ವಿಚಾರಗಳು ಒಳ್ಳೆ ವಿಚಾರಗಳೇ, ಅದ್ರ ಬಗ್ಗೆ ಇಲ್ಲ. ನೀವು ಈ ತರ ಸೂಚನೆ ಕೊಟ್ಟಾಗ ಭಕ್ತಾದಿಗಳಿಗೆ ಬೇಕಾದಂತ ಮೂಲ ಸೌಕರ್ಯವನ್ನ ಒದಗಿಸಿಕೊಡದೆ ನೀವು ಕಟ್ಟುನಿಟ್ಟಾದ ಕ್ರಮವನ್ನ ತಂದುಕೊಡೋದು ತರೋದು ಯಾವ ನ್ಯಾಯ?
ಎಸ್ ಎಸ್ ಧನ್ಯವಾದಗಳು ಪ್ರಭಾಕರ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಶಬರಿಮಲೆಯಲ್ಲಿ ಯಾತ್ರಿಕರಿಗೆ ಈಗ ವಿಶೇಷ ಸೂಚನೆಯನ್ನ ನೀಡಿರುವಂತದ್ದು ಅರಣ್ಯ ಇಲಾಖೆ. ಕಾಡಿನೊಳಗೆ ಟೆಂಟ್ ಹಾಕೊಂಡು ದಿನಗಟ್ಲೆ ತಂಗುವವರು ಈ ರೀತಿ ಹಲವು ವರ್ಷಗಳಿಂದ ಕೂಡ ನಡೀತಾ ಇತ್ತು. ಆದ್ರೆ ಈ ವರ್ಷ ಇದಕ್ಕೆ ಬ್ರೇಕ್ ಹಾಕಲಾಗಿದೆ. ಅಲ್ಲಿ ಪ್ರಾಣಿಗಳು ಕೂಡ ಇರುತ್ತೆ, ಅರಣ್ಯ ಅಂದ್ಮೇಲೆ ಅಲ್ಲಿ ಕಾಡುಗಳು ಅಂದ್ಮೇಲೆ ಪ್ರಾಣಿಗಳಿದ್ದೇ ಇರುತ್ತೆ. ಇದರಿಂದಾಗಿ ಹಾನಿಗೊಳಗಾಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಈಗ ಇಲಾಖೆ ಅರಣ್ಯದೊಳಗೆ ಪ್ರವೇಶವನ್ನ ನಿಷೇಧಿಸಿದೆ. ಅಲ್ಲಿ ಟೆಂಟ್ ಹಾಕೊಂಡು ದಿನಗಟ್ಲೆಯಿಂದ ತಂಗುವವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ಈಗ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ಅರಣ್ಯ ಇಲಾಖೆ ಹೇಳಿರುವಂತದ್ದು. ಅಕ್ರಮವಾಗಿ ಅರಣ್ಯದಲ್ಲಿ ತಂಗುವವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುತ್ತೆ, ಮುಂದಿನ ದಿನಗಳಲ್ಲಿ ವೀಕ್ಷಣೆ ನಡೆಯುತ್ತೆ ಅಂತ ಅರಣ್ಯ ಇಲಾಖೆ ಸೂಚನೆಯನ್ನ ನೀಡಿದೆ.
ಸರ್ವಶಕ್ತಿ.